ಹಾಯ್ ಎಲ್ಲರಿಗೂ. ಇವತ್ತು ಹೊಸ್ದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಗೊತ್ತಿರೋದೆ, ಇನ್ನೂ ತಿಳ್ಕೊಳ್ಳೋದು ಇರುತ್ತೆ ಅನಿಸುತ್ತೆ. ನೀವು ವಿಡಿಯೋ ನೋಡಿದಾಗಲೂ ಗೊತ್ತಾಗೋದು. ಏನಂದರೆ, ಮನೆ ಮುಂದೆಗಡೆ ಯಾವ ಗಿಡ ಇದ್ದರೆ ಒಳ್ಳೆಯದು, ಅದರಿಂದ ಏನು ಉಪಯೋಗ ಆಗುತ್ತೆ, ಆ ಗಿಡ ಪೂಜಿಸೋದ್ರಿಂದ ನಮಗೇನು ಒಂದು ಉಪಯೋಗ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ನಾನೇ ಸ್ವತಃ ಮನೆ ಮುಂದೆಗಡೆ 5 ಗಿಡ ಹಾಕಿ ಬೆಳೆಸಿದ್ದೀನಿ. ಸೊ 5 ಗಿಡಗಳಿದ್ದರೆ ಒಳ್ಳೆಯದು ಅಂತ ನನಗೆ ಅನಿಸ್ತು. ಸೊ ವಿಷಯನೇ ಕೇಳಿದ್ದೆ, ಹಂಗಾಗಿ 5 ಗಿಡ ನೆಟ್ಟಿದ್ದೀನಿ. ಮನೆ ಮುಂದೆ ಇದ್ದರೆ ಒಳ್ಳೆಯದು. ಸೊ ಒಂದೊಂದು ಗಿಡದ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. First money plant. Money plant ಹಾಕಿದಾಗ ಒಂದು ಚಿಕ್ಕ ಗಿಡ ಇತ್ತು, ಈಗ ಒಂದು 5-6 ಅಂಬು ಥರ ಬೆಳ್ಕೊಂಡಿದೆ. ಸೊ ಚೆನ್ನಾಗಿದೆ. ಈ ಮನಿ ಪ್ಲ್ಯಾಂಟ್ ಮನೆ ಮುಂದೆ ಇದ್ದರೆ ಒಳ್ಳೆಯದು. ಏನಕ್ಕಂದರೆ ಮನೆ ಮುಂದುವರಿತಿದೆ, ಮನೆಯಲ್ಲಿ ಏನೇ ಒಂದು ಕಾರ್ಯ ಕೆಲಸಗಳಾಗಲಿ, ಒಂದು ಆದಾಯ ಬರುವಂಥದ್ದಾಗಲಿ, ಅದು ಒಳ್ಳೆಯದಾಗ್ತಿದೆ ಅಂದರೆ ಮನಿ ಪ್ಲ್ಯಾಂಟ್ ಗಿಡ ಬೆಳೀತಾ ಇದೆ ಅನ್ನೋದರಲ್ಲೇ ಗೊತ್ತಾಗುತ್ತೆ. ಸೊ ಎರಡನೇದಾಗಿ ದೊಡ್ಡಪತ್ರೆ ಗಿಡ. ಈ ದೊಡ್ಡಪತ್ರೆ ಗಿಡ ಮನೆ ಮುಂದೆ ಇದ್ದರೆ ಒಂದು ಘಮ ಘಮ ಅಂತ ಒಂದು ಸುವಾಸನೆ ಅಂತ ಇರುತ್ತೆ. ಅದಕ್ಕಿಂತ ಮುಂಚಾಗಿ ಒಂದು ಕೆಮ್ಮು ಮತ್ತು ಮಕ್ಳುಗಳಿಗೆಲ್ಲ ಕೆಮ್ಮಿದ್ರೆ, ಕಫ ಥರ ಇದ್ದರೆ ಈ ದೊಡ್ಡಪತ್ರೆ ಎಲೆನ ಅರ್ದು ಕುಡಿದ್ರೆ ಹೆಲ್ತ್ಗೆ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ದೊಡ್ಡಪತ್ರೆ ಗಿಡ ಹಾಕಿದ್ದೀನಿ. ಸೊ ಈ ದೊಡ್ಡಪತ್ರೆ ಗಿಡ ಎಲ್ಲೆಲ್ಲೂ ಯಾರ ಮನೆ ಹತ್ರನೂ ಇರೋಲ್ಲ, ಆಲ್ಮೋಸ್ಟು ರೇರ್ ಸಿಗೋದು. ಸೊ ಮೂರನೇದಾಗಿ ಅರ್ಶಿಣದ ಗಿಡ. ಸೊ ಅರ್ಶಿಣದ ಗಿಡ ಏನಂದರೆ ಲಕ್ಷ್ಮಿಗೆ ಇಷ್ಟವಾದ ಗಿಡ ಇದು. ಲಕ್ಷ್ಮಿ ಒಲ್ದಿರ್ತಾಳೆ, ಮನೆ ಮುಂದೆಗಡೆ ಲಕ್ಷ್ಮಿ ಇರ್ತಾಳೆ. ಸೊ ಏನೋ ಒಂದು ಒಳ್ಳೆಯದಾಗುತ್ತೆ ಅಂತ ಗಿಡ ಇರಲೇಬೇಕು, ಪೂಜೆ ಮಾಡ್ಬೋದು. ಲಕ್ಷ್ಮೀ ದೇವಿಗೆ ಇಷ್ಟವಾದ ಗಿಡ ಅಂತ ನನಗೆ ಗೊತ್ತಿರೋ ವಿಷಯ. ನಾಲ್ಕನೇದು ತುಳಸಿ ಗಿಡ. ಆಲ್ಮೋಸ್ಟ್ ಎಲ್ಲರ ಮನೆ ಮುಂದೆಯೂ ತುಳಸಿ ಗಿಡ ಇದ್ದೇ ಇರುತ್ತೆ. ತುಳಸಿ ಗಿಡ ಇದ್ದರೆ ಒಳ್ಳೆಯದು. ವಿಷ್ಣುವಿಗೆ ಇಷ್ಟವಾದ ಒಂದು ತುಳಸಿ ಗಿಡ ಇದು ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತುಳಸಿ ಎಲೆನ ಮಕ್ಳುಗಳಿಗೆಲ್ಲ ತಿನ್ನಿಸಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ, ಆರೋಗ್ಯವಾಗಿ ಇರ್ಬೋದು. ತುಳಸಿ ಗಿಡಕ್ಕೆ ಡೈಲಿ ಪೂಜೆ ಮಾಡಿದ್ರೆ ಒಂದು ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತೆ, ಹಾಗೆ ಒಳ್ಳೆಯದು ಆಗುತ್ತೆ. ತುಳಸಿ ಗಿಡನ ಯಾವಾಗಲೂ ಮನೆ ಮುಂದೆ ತುಳಸಿಯ ಕಟ್ಟೆ ಇದ್ದರೆ ಮುಂದೆ ಮಧ್ಯಭಾಗದಲ್ಲಿ ಇಡಬೇಕು, ಇಲ್ಲಾಂದರೆ ಅಥವಾ ಬಲಭಾಗದಲ್ಲಿ ಇಡಬೇಕು, ಒಳ್ಳೆಯದು. ಎಡಗಡೆ ಇಡಬಾರ್ದು. ಸೊ ನಮ್ಮ ಮನೆಗೆ ಹೋಗುವಾಗ ಬಲಗಡೆ ರೈಟಲ್ಲೇ ಇರಬೇಕು, ಎಡಗಡೆ ಇರಬಾರ್ದು. ಸೊ ಹಂಗಾಗಿ ತುಳಸಿ ಗಿಡ ನಾನು ನೆಟ್ಟಿದಾಗ ಒಂದು ಚಿಕ್ಕ ಗಿಡ ಆಗಿತ್ತು, ಒಂದು 10 ಗಿಡ ಆಗಿತ್ತು. ಸ್ವಲ್ಪ ಗಿಡಗಳು ಮಾತ್ರ ಬಿಟ್ಟು ಮಿಕ್ಕಿದ ಗಿಡಗಳೆಲ್ಲ ನಮ್ಮ ಮನೆ ಹಿಂದೆಗಡೆ ಜಾಗ ಇದೆ. ಸೊ ಅಲ್ಲಿ ಪಾಟ್ಗಳಲ್ಲಿ ನೆಟ್ಟಿದ್ದೀನಿ, ಯಾಕಂದರೆ ತುಳಸಿ ಹಾರ ಪೂಜೆಗೆಲ್ಲ ಯೂಸ್ ಮಾಡ್ಬೋದು ಅಂತ.
ಸೊ ನೀವು ತುಳಸಿ ಗಿಡ ಹಾಕಿ ಅಂತ ಹೇಳ್ತಾ ಇದ್ದೀನಿ. ತುಳಸಿ ಗಿಡಗೆ ಸಂಜೆ ಪೂಜೆ ಮಾಡುವಾಗ ಒಂದು ಮಣ್ಣಿನ ದೀಪ ಹಚ್ಚೋದರಿಂದ ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತೆ. ನೋಡಿದ್ರಲ್ವ, ವಿಷಯ ಚಿಕ್ಕದಾಗಿದ್ದರೂ ಪರವಾಗಿಲ್ಲ. ಸೊ ಈ ನಾಲ್ಕು ಗಿಡದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ನೀವು ಮನೆ ಮುಂದೆ ಈ ಥರ ಪಾಟ್ ಇಟ್ಟರೆ ಮನಸ್ಸಿಗೆ ಒಂದು ಸಮಾಧಾನ ಅಂತ ಹೇಳ್ತಾ, thank you.